ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ರು ಅವತ್ತು ನಮ್ಮ ಈ ಮೈಸೂರಿನಲ್ಲೇ ಒಬ್ಬ ದಿಟ್ಟ ದಲಿತ ಐ ಎ ಎಸ್ ಅಧಿಕಾರಿಯಾಗಿದ್ದಂತಹ ಶಿಖಾ ಅವರನ್ನ ಸಿದ್ದರಾಮಯ್ಯನವರ ಶಿಷ್ಯ ಮರಿಗೌಡ ಸಿದ್ದರಾಮಯ್ಯ ಎದುರುಗಡೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಆತನ ಮೇಲೂ ಏನೂ ಕ್ರಮ ಕೈಗೊಳ್ಳಿಲ್ಲ ಶಿಖಾ ಪ್ರಕರಣದ ಮೊದಲು ರಶ್ಮಿ ಮಹೇಶ್ ಮೇಲೆ ಆಕ್ರಮಣ ಮಾಡುವಂತಹ ಚಪಳಿಲ್ ಹೊಡೆಯುವಂತ ಪ್ರಕರಣ ಮೈಸೂರಿನಲ್ಲಿ ಸಂಭವಿಸಿತು ಅವರು ಮೊದಲ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ ಮಲ್ಲಿಕಾರ್ಜುನ ಪಾಂಡೆ ಅವರನ್ನ ಹತ್ಯೆ ಮಾಡಲಾಯಿತು ತುಮಕೂರಿನಲ್ಲಿ ಪಿಎಸ್ಐ ಜಗದೀಶ್ ಅವರನ್ನ ಡ್ರ್ಯಾಗನ್ ನಲ್ಲಿ ಸೂಚಿಸಲಾಯಿತು ಡಿ ಕೆ ರವಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು ಎಂ ಕೆ ಗಣಪತಿ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಪರಿಸ್ಥಿತಿ ಸೃಷ್ಟಿಯಾಯಿತು ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ ಅನ್ನೋ ಸ್ಥಿತಿ ಅವರ ಮೊದಲನೇ ಅವಧಿಯಲ್ಲಿ ಸೃಷ್ಟಿಯಾಗಿತ್ತು ಈಗ ಎರಡನೇ ಅವಧಿನಲ್ಲಿ ಈ ಹಿಂದೆ ಮರಿಗೊಂಡಂತವ್ರನ್ನ ಚೂ ಬಿಟ್ಟು ಅಧಿಕಾರಿಗಳನ್ನ ಅವಮಾನ ಮಾಡೋರು ಈಗ ಸಿದ್ದರಾಮಯ್ಯವರು ಸ್ವತಃ ಅವಮಾನ ಮಾಡ್ತಾ ಇದ್ದಾರೆ ಆ ಐ ಎ ಎಸ್ ಅಧಿಕಾರಿ ಜೀವನ ಕಷ್ಟಪಟ್ಟು ಆ ದಿವಾಕರು ಒಂದು ಐ ಎ ಎಸ್ ಪಾಸ್ ಮಾಡಿ ಒಂದು ಒಂದು ಜಿಲ್ಲೆಯ ಒಂದು ಆಡಳಿತವನ್ನು ನಡೆಸ್ತಾ ಇರ್ತಾರೆ ಅದೊಂದು ಸಾರ್ವಜನಿಕ ಕಾರ್ಯಕ್ರಮ ಎಲ್ಲ ಒಂದು ಸರ್ವಧರ್ಮ ಎಲ್ಲರನ್ನು ಕೂಡ ವೈವಾಹಿಕ ಒಂದು ಸಮಾರಂಭ ಸಾಮೂಹಿಕ ವಿವಾಹ ಸಮಾರಂಭ ಎಲ್ಲರೂ ಕರೆದರೆ ಅವರು ಹೆಡ್ ಆಫ್ ದಿ ಡಿಸ್ಟ್ರಿಕ್ಟ್ ವೇದಿಕೆನಲ್ಲಿ ಆ ಕಾರ್ಯಕ್ರಮ ಬಂದು ಕೂತ್ಕೊಂಡ್ರೆ ನಿಮ್ಗೆ ಏನ್ ಚೂಚುತ್ತಾ ನೀವು ವಿಜಯನಗರದ ಗಡಿ ಬಂದು ಕೂಡಲೇ ಬುಕೆ ಹಿಡ್ಕೊಂಡು ದಿವಾಕರು ನಿಮ್ಮನ್ನ ಇದನ್ನ ಬರಮಾಡ್ಕೊಳಲ್ವಾ ಅವಾಗ ಡಿ ಸಿ ಬುಕೆ ಕೊಡ್ಬೇಕಾದ್ರೆ ನಿಮಗೆ ರೀತಿ ರಿವಾಜ್ ಪ್ರಕಾರ ಡಿ ಸಿ ಬಂದು ಫಸ್ಟ್ ಬುಕೆ ಕೊಡುತ್ತಾನೆ ಆ ಡಿ ಸಿ ನೋಡಿರ್ತಿರ್ತಾನೆ ವೇದಿಕೆ ಕೂತಿರೋದು ಡಿ ಸಿ ಅಂತ ಗೊತ್ತಾಗಿದೆ ನಿಮಗೆ ಬುಕೆ ಕೊಟ್ಟು ಬರಮಾಡ್ಕೊಂಡಿರ್ತಾರೆ ಆ ಡಿಸಿನ ನೀವು ವೇದಿಕೆ ಅವಮಾನ ಮಾಡ್ತಿರಲ್ಲ ಒಬ್ಬ ಡಿ ಸಿ ಗೆ ಬಹು ಜುಡಿಶಿಯಲ್ ಅಂಡ್ ಎಕ್ಸಿಕ್ಯೂಟಿವ್ ಪವರ್ಸ್ ಇರುತ್ತೆ ನೀವೇನೇ ಹೇಳಿದ್ರು ಕೂಡ ಆದೇಶ ರೂಪದಲ್ಲಿ ಹೊರಡಿಸುವಂತ ಒಂದು ಸರ್ಕುಲರ್ ಹೊರಡಿಸುವಂತಹ ಸುತ್ತೋಲೆ ಹೊರಡಿಸುವಂತಹ ಅಥವಾ ಆದೇಶಗಳನ್ನ ದಾಖಲೆ ರೂಪದಲ್ಲಿ ಹೊರಡಿಸುವಂತಹ ಹಕ್ಕು ಮತ್ತು ಅಧಿಕಾರ ಇರೋದು ಒಬ್ಬ ಡಿಸಿಗೆ ಆ ಡಿಸಿನ ಸಾರ್ವಜನಿಕರ ಎದುರುಗಡೆ ನೀವು ಅವಮಾನ ಮಾಡ್ತಿರಲ್ಲ ಇದು ಇಡೀ ಅಧಿಕಾರ ವರ್ಗಕ್ಕೆ ಮಾಡಿದಂತಹ ಇದು ನಿಮ್ಮ ಅವಮಾನ ಇದು ಅಲ್ಲಿ ಹೋಗಿ ನಿಮ್ಮವರೆಲ್ಲ ಕೇಕೆ ಹಾಕಿ ಚಪ್ಪಳೆ ತಟ್ಟಿ ಸಿಳೆ ಹೊಡಿತಾರೆ ಒಬ್ಬ ಅಧಿಕಾರಿ ಆ ಏನಾಗಬಹುದು ಇದು ಅಡಿ ಅಧಿಕಾರಿ ವರ್ಗಕ್ಕೆ ಇದೊಂದು ಡಿಮೋರಲೈಸ್ ಮಾಡುವಂತ ಸಂಗತಿ ಅಲ್ವಾ ಇದು ಯಾಕಾಗಿ ನೀವು ಇತರ ಟಾರ್ಗೆಟ್ ಮಾಡ್ತಿದ್ರಿ ಅಥವಾ ಡಿ ಸಿ ಅವರ ಜಾತಿ ಏನಾದ್ರು ನೋಡ್ಬಿಟ್ಟು ನೀವೇನು ಟಾರ್ಗೆಟ್ ಗೊತ್ತು ನೀವು ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆದಾಗ ಉಮೇಶ್ ಅವರು ಈ ರಾಜ್ಯ ಕಂಡಂತಹ ಅತ್ಯಂತ ಒಬ್ಬ ನೇರವಂತಿಕೆ ಇಟ್ಕೊಂಡ ದಕ್ಷ ಅಧಿಕಾರಿ ಆಗಿದ್ರು ಅವ್ರನ್ನ ಚೀಫ್ ಸೆಕ್ರೆಟರಿ ಮಾಡುವಂತ ಅವಕಾಶ ನಿಮಗಿತ್ತು ಇರೋ ಚೀಫ್ ಸೆಕ್ರೆಟರಿ ಎಕ್ಸ್ಟೆನ್ಶನ್ ಕೊಟ್ಟು ಉಮೇಶ್ ಅವರು ಚೀಫ್ ಸೆಕ್ರೆಟರಿ ಆಗಕ್ಕೆ ನೀವು ಬಿಡ್ಲಿಲ್ಲ ಯಾಕೆ ಲಿಂಗಾಯತ್ರು ಕಾರಣಕ್ಕ ಅದೇ ರೀತಿ ಕಿಶೋರ್ ಚಂದ್ರ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಆಗಿದ್ರೆ ಅವ್ರು ಡಿಜಿ ಆಗುವಂತ ಅವಕಾಶ ಇತ್ತು ಅವ್ರನ್ನು ಕೂಡ ನೀವು ಮಾಡ್ಲಿಲ್ಲ ನೀವು ಸೆಂಟ್ರಲ್ ಸರ್ವಿಸ್ ಹೋದ್ರೂ ಅಭಾಸ್ ಕರ್ಕೊಂಡ್ ಬಂದ್ರಿ ನೀವು ಯಾಕೆ ಒಕ್ಕಲಿಗ ಅಂತ ಮಾಡ್ಲಿಲ್ವಾ ಯಾ ರೀತಿ ಜಾತಿ ಈ ತರ ಒಡಕು ನಿಮ್ ಮನಸ್ಸೊಳಗಡೆ ಯಾಕೆ ಕೂತಿದ್ಯಾ ಸಿದ್ದರಾಮಯ್ಯವರೇ ಮೂವತ್ತೊಂಬತ್ತು ಜನ ಲಿಂಗಾಯತ್ ಎಂಎಲ್ ಎಕರ್ನ ಅವಮಾನ ಮಾಡ್ತಿದ್ರಿ ಯಾಕೆ ಈ ಜಾತಿ ಭಾವನೆ ಇಷ್ಟೊಂದು ತಲೆ ಒಳಗಡೆ ತುಂಬ್ಕೊಂಡಿದಿರಿ ಈ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಹಿಂದೂಗಳನ್ನು ಒಡೆಯುವಂತ ಕೆಲಸ ಹಿಂದೂಗಳ ಭಾವನೆಗಳಿಗೆ ಘಾಸಿ ಮಾಡುವಂತ ಕೆಲಸ ಎಲ್ಲವೂ ನಡೀತಾ ಇದೆ ಇದನ್ನ ಐ ಎ ಎಸ್ ಅಸೋಸಿಯೇಷನ್ ಏನಿದೆ ಇದನ್ನ ಮುಖ್ಯಮಂತ್ರಿ ಅವರ ಅವರ ವರ್ತನೆಯನ್ನ ಖಂಡಿಸಬೇಕು ಅಂತ ನಾನು ಕರೆ ಕೊಡ್ತೀನಿ ನಿಮ್ಮ ಐ ಎ ಎಸ್ ಅಸೋಸಿಯೇಷನ್ ಇರುವಂತದ್ದು ಕೇವಲ ನೀವಲ್ಲಿ ಹೋಗಿ ಲೇಔಟ್ ಮಾಡೋದಕ್ಕೆ ಅಥವಾ ನಿಮಗೆ ಏನಾದ್ರು ಸೈಟ್ಗಳು ಬೇಕೋ ಇದಕ್ಕೋಸ್ಕರ ನಿಮ್ಮ ಅಸೋಸಿಯೇಷನ್ ಮಾಡಿರೋದಲ್ಲ ಒಬ್ಬ ಅಧಿಕಾರಿಗೆ ಈ ರೀತಿ ಅವಮಾನ ಮಾಡಿದಾಗ ನೀವು ಅದನ್ನ ಪ್ರೊಟೆಸ್ಟ್ ಮಾಡಬೇಕು ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಕೂಡ ನಿಮ್ಮ ಐ ಎ ಎಸ್ ಅಸೋಸಿಯೇಷನ್ ಮಾಡಬೇಕು ಈ ಕೆಲಸವನ್ನ ಕರ್ನಾಟಕದ ಐಎ ಎಸ್ ಅಸೋಸಿಯೇಷನ್ ಅವರು ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ ಚೀಫ್ ಸೆಕ್ರೆಟರಿ ಅವ್ರಿಗೂ ಕರೆ ಕೊಡ್ತೀನಿ ನೀವು ಸರ್ಕಾರದ ಬಾಲಬಡಕರ ಕೆಲಸ ಮಾಡುವಂತದಲ್ಲ ಚೀಫ್ ಸೆಕ್ರೆಟರಿ ಅಂತ ಒಂದು ಸ್ಯಾಡೋ ಚೀಫ್ ಮಿನಿಸ್ಟರ್ ಇದ್ದಂಗೆ ಒಬ್ಬ ಆಡಳಿತಾತ್ಮಕ ಮುಖ್ಯಮಂತ್ರಿ ನೀವು ನೀವು ನಿಮ್ಮ ಅಧಿಕಾರಿನ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ನಿಮ್ಮ ಅಧಿಕಾರಿಗೆ ಅವಮಾನ ಆದಾಗ ಅದನ್ನ ತಡೆಯುವಂತ ಪ್ರಯತ್ನ ಅದಕ್ಕೆ ಪ್ರತಿರೋಧ ಒಡ್ಡುವಂತ ಪ್ರಯತ್ನ ನೀವು ಮಾಡಬೇಕು ಅಂತ ಹೇಳಿ ನಾನು ಚೀಫ್ ಸೆಕ್ರೆಟರಿ ಅವ್ರಿಗೂ ಕರೆ ಕೊಡ್ತೀನಿ